ಹೌದು ಸರ್, ನನಗೆ ಸುಮಾರು ಒಂದು ಎಂಟತ್ತು ದಿವಸದಿಂದ ನನ್ನ ಗಮನಕ್ಕೆ ಬಂದಿದೆ. ಅರ್ಜುನ್ ಗುರೂಜಿ ವಿರುದ್ಧ ನಾನು ದೂರರ್ಜಿ ಕೊಟ್ಟಿದ್ದೀನಿ ಅಂತೇಳಿ ಬೇರೆ ಯಾರೋ ಬರ್ದಿರ ಅಂತೇಳಿ. ಸೊ ಹಲವಾರು ಪೊಲೀಸ್ ಠಾಣೆಗಳಿಂದ ಪೊಲೀಸ್ ಠಾಣೆಗಳಿಗೆ ಮತ್ತು ಪೊಲೀಸ್ ಅಧಿಕಾರಿ ಅಧಿಕಾರಿಗಳಿಗೆ ಮತ್ತು ಮಹಿ ರಾಜ್ಯ ಮಹಿಳಾ ಆಯೋಗಕ್ಕೆ ಎಲ್ಲರಿಗೂ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಆದರೆ ನಾನು ಖಂಡಿತವಾಗ್ಲೂ ಅರ್ಜುನ್ ಗುರೂಜಿ ವಿರುದ್ಧ ದೂರರ್ಜಿ ಕೊಟ್ಟಿಲ್ಲ. ಯಾಕಂದರೆ ಅವ್ರು ಯಾರು ಅಂದರೆ ಗೊತ್ತಿಲ್ಲ ನನಗೆ. ಸೊ ನನ್ನ ಹೆಸರಲ್ಲಿ ದೂರರ್ಜಿ ಕೊಟ್ಟಿರೋ ಕಂಡು ಬ ತಿಳಿದು ಬಂದಾಗಲೇ ನಾನು ಅವ್ರ ಬಗ್ಗೆ ವಿಚಾರಿಸಿದಾಗ ಇಲ್ಲಿ ಮೈಸೂರು ನಿವಾಸಿ ಅಂತೇಳಿ ಗೊತ್ತಾಯ್ತು. ಅಷ್ಟು ಬಿಟ್ಟರೆ ಅವರು ಬೇರೆ ವಿಚಾರ ನನಗೆ ಯಾವುದೂ ಗೊತ್ತಿಲ್ಲ. ಸೊ ಆ ಅರ್ಜಿ ನನಗೂ ಕೂಡ ಒಂದು ಕಾಪಿ ಕಳಿಸಿದ್ರು, ಈ ಥರ ಸಾಕಷ್ಟು ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾರೆ, ಮತ್ತು ಯಾರ್ದೋ ಒಬ್ಬರು ಸಾವಿಗೆ ಕಾರಣರಾಗಿದ್ದಾರೆ, ಮತ್ತು ಅಕ್ರಮವಾಗಿ ಹಣ ಮಾಡ್ತಾಯಿದ್ದಾರೆ ಹಾಗೆ ಅಂತೇಳಿ.
ಹ್ಮ್.
ಆದರೆ ಅದಕ್ಕೆ ಪೂರಕವಾದ ಸ್ಪಷ್ಟ ಒಂದು ಮಾಹಿತಿ ಆಗಲಿ ಅಥವಾ ದಾಖಲಾತಿಗಳು ಯಾವುದೂ ಇಲ್ಲ.
ಓಕೆ.
ಹಾಗಾಗಿ ನಾನು ಪ ಪೊಲೀಸರಿಗೆ ಅದು ಹೇಳಿಕೆ ಕೊಟ್ಟಿದ್ದೀನಿ, ಈ ಥರ ನಾನು ಅರ್ಜಿ ಕೊಟ್ಟಿಲ್ಲ, ಸೊ ನನಗೂ ಅದಕ್ಕೂ ಸಂಬಂಧ ಅಂತೇಳಿ ನಾನು ಹೇಳಿಕೆ ಕೊಟ್ಟಿದ್ದೀನಿ.
ಹ್ಮ್. ಅರ್ಜುನ್ ಗುರುಜಿ ಅವ್ರು ನಿಮಗೆ ಪರಿಚಿತರ ಸರ್?
ಇಲ್ಲ ಸರ್, ನನಗೆ ನಾ ನನ್ನ ಹೆಸರಲ್ಲಿ ಅರ್ಜಿ ಹೋಗಿದೆ ಅನ್ನೋರ್ಗೂ ಅವ್ರ ಹೆಸರು ನಾನು ಕೇಳಿರಲಿಲ್ಲ.
ಹಾಂ ಹಾಂ ಹಾಂ.
ನಾನು ಅವ್ರ ವಿರುದ್ಧ ದೂರರ್ಜಿನೂ ಕೊಟ್ಟಿಲ್ಲ. ಮತ್ತು ಇದೊಂದೇ ಅಲ್ಲ, ಇದೇ ಥರ ಹಲವಾರು ಅರ್ಜಿಗಳು ನನ್ನ ಹೆಸರಲ್ಲಿ ಕೊಡ್ತಾ ಇರೋದು ಕಂಡು ಬಂದಿದೆ. ಸೊ ಈಗ ನಿನ್ನೆನೂ ಕೂಡ ಆಲನಹಳ್ಳಿ ಪೊಲೀಸ್ ಸ್ಟೇಷನ್ ನಂಗೆ ಫೋನ್ ಮಾಡಿದರು.
ಹಾಂ ಹಾಂ.
ಸೊ ನಾನು ಅಲ್ಲಿಗೂ ಕೂಡ ನನ್ನ ಹೆಸರಲ್ಲಿ ಒಂದು ದೂರ ಅರ್ಜಿನ ಕೊಟ್ಟಿದ್ದಾರೆ ಅಂತೇಳಿ. ಈ ಮೊದಲು ಜೈಪುರ ಪೊಲೀಸ್ ಠಾಣೆಗೂ ಕೂಡ ನನ್ನ ಹೆಸರಲ್ಲಿ ಅರ್ಜಿ ಕೊಟ್ಟಿದ್ರು. ಸೊ ಅದ್ರ ಮಧ್ಯದಲ್ಲಿ ಪೊಲೀಸ್ ಅಧಿಕಾರಿ ಸಂಬಂಧಪಟ್ಟಾಗೆ ಡಿ ಜಿ ಪಿ ಕೂಡ ನನ್ನ ಹೆಸರಲ್ಲಿ ಈ ಥರ ಅರ್ಜಿಗಳು ಕೊಟ್ಟಿರೋವಂಥದ್ದು ಸೊ ತಿಳಿದು ಬಂದಿದೆ. ಸೊ ಹಾಗಾಗಿ ನಾನು ಕೆಲವು ದಿನ ಹಿಂದೆ ನಾನು ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಫೇಸ್ಬುಕ್, ವಾಟ್ಸಪ್ಪಲ್ಲಿ ಈ ಥರ ನಾನೊಂದು ಮನವಿಯನ್ನು ಮಾಡ್ಕೊಂಡಿದ್ದೆ. ಸೊ ನನ್ನ ಹೆಸರಲ್ಲಿ ಯಾವುದೇ ಅರ್ಜಿ ಬಂದರೂ ಕೂಡ ಸೊ ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡಿ ಆ ಅರ್ಜಿ ನಂದು ಅಥವಾ ಅಲ್ವಾ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊಂಡು ಮುಂದಿನ ಕ್ರಮ ತಗೊಳ್ಳಿ ಅಂತೇಳಿ ಸೊ ನಾನು ಮನವಿ ಮಾಡ್ಕೊಂಡಿದ್ದೆ. ಸೊ ಯಾಕೆ ಅಂತ ಹೇಳಿದ್ರೆ ಕಾನೂನು ಕ್ರಮ ತಗೊಳ್ಳೋಕ್ಕೆ ನನಗೆ ಸಾಧ್ಯ ಆಗ್ತಿಲ್ಲ.
ಹ್ಮ್.
ಸೊ ಅವ್ರು ಯಾರು ನನ್ನ ಹೆಸರಲ್ಲಿ ಅರ್ಜಿ ಬರೀತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗದೇ ಇರೋದ್ರಿಂದ ಸೊ ಅವ್ರ ವಿರುದ್ಧ ಕ್ರಮ ತಗೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ.
ಹ್ಮ್.
ಸೊ ಹಾಗಾಗಿ ಮನವಿ ಮಾಡ್ಕೊಂಡಿದ್ದೀನಿ. ಇವತ್ತಲ್ಲ ನಾಳೆ ಅವ್ರು ಯಾರು ಈ ಥರ ನನ್ನ ಹೆಸರಲ್ಲಿ ಅರ್ಜಿ ಬರೆದಂಗೆ ಗೊತ್ತಾದರೆ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳೋಕ್ಕೆ ಸೊ ನಾನು ನಿರ್ಧಾರ ಮಾಡಿದ್ದೀನಿ.
ಪದೇ ಪದೇ ಈ ರೀತಿ ಆಗ್ತಾ ಇರೋದು ಯಾಕೆ ಸರ್ ತಮ್ಮ ಹೆಸರಿಂದ ಅಂತ?
ಸರ್, ಅದೇ ಒಂದು ಗೊತ್ತಾಗ್ತಿಲ್ಲ ಅವ್ರಿಗೆ, ನನ್ನ ಹೆಸರಲ್ಲಿ ಅರ್ಜಿ ಬರೆದ್ರೆ ಕೆಲಸಗಳಾಗುತ್ತೆ ಅನ್ನೋ ಕಾರಣಕ್ಕೆ ಆ ರೀತಿ ಬರಿತಾ ಇದ್ದಾರಾ, ಅಥವಾ ನನ್ನ ಹೆಸರು ಕಳಂಕ ತರೋಕ್ಕೋಸ್ಕರ ಬರಿತಾ ಇದ್ದಾರಾ, ಅಥವಾ ಅವರ ವೈಯಕ್ತಿಕ ವಿಚಾರಕ್ಕೋಸ್ಕರ ಅದು ಬರಿತಾರಾ, ಅಥವಾ ನನಗೆ ಕಿರುಕುಳ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬರೀತಾರೆ, ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಈಗ ಎಲ್ಲ ಕಡೆ ಅರ್ಜಿ ಕೊಟ್ಟಾಗ ಆ ವಿಚಾರಣೆ ನನ್ನ ಕರೆದಾಗ ಸೊ ನಾನು ಅನಾವಶ್ಯಕ ವಿಚಾರಣೆಗೆ ಹೋಗ್ಬೇಕಾಗತ್ತೆ.
ಓಕೆ.
ಸೊ ಆ ಥರ ಕಿರುಕುಳ ಶುರು ಆಗುತ್ತೆ. ಹಾಗಾಗಿ ನಾನು ದಯವಿಟ್ಟು ನನ್ನ ಮನವಿ ಮಾಡ್ಕೊಳ್ಳೋದೇನೆಂದರೆ, ನನ್ನ ಹೆಸರು ದಯ ಯಾರೂ ಸುಳ್ಳು ಅರ್ಜಿಗಳು ಬರೀಬೇಡಿ. ನಿಮ್ಗೇನಾರು ಆ ಥರ ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ ಅದನ್ನ ಕಂಡು ಬಂದರೆ ಸೊ ನೇರವಾಗಿ ನನ್ನನ್ನೇ ಭೇಟಿ ಮಾಡಿ. ಸೊ ನಿಮ್ಮ ಹತ್ರ ಇರೋ ಸಾಕ್ಷ್ಯಗಳನ್ನು ನಾನು ಕೊಟ್ಟರೆ ಅದು ನಿಜವಾಗ್ಲೂ ಅನ್ಯಾಯ ಆಗಿದೆ ಅಂತ ಕಂಡು ಬಂದರೆ ನಾನೇ ಖುದ್ದಾಗಿ ಹೋರಾಟ ಮಾಡಿ ಅನ್ಯಾಯಕ್ಕೊಳಗಾದ್ರೆ ನ್ಯಾಯ ಕೊಡಿಸುವಂಥದ್ದು ಕೆಲಸ ನಾನು ಮಾಡ್ತೀನಿ
ಹ್ಮ್ ಹ್ಮ್. ಸರ್, ಈಗ ಆ, ಈ ಮೂಡ ಪ್ರಕರಣದಿಂದ ನಂತರವಾಗಿ ಈ ರೀತಿ ಕಂಪ್ಲೇಂಟ್ಗಳು ಬರ್ತದೆ, ಅದಕ್ಕಿಂತ ಹಿಂದೆನೂ ಈ ರೀತಿ ಬರ್ತಾ ಇತ್ತು ಸರ್ ನಿಮ್ಮ ಹೆಸರಿಂದ?
ಸರ್. ಅದರಿಂದನೂ ಇದೆ ಕಡೆ, ಯಾಕಂದರೆ ನಾನು ಪೊಲೀಸ್ ಅಧಿಕಾರಿಗಳ ಕ್ರಮ ಸಾಕಷ್ಟು ಹೋರಾಟ ಮಾಡಿ ಕ್ರಮಗಳಾಗಿರೋದ್ರಿಂದ ಸೊ ನನ್ನ ಅರ್ಜಿಲಿ ದೂರರ್ಜಿ ಕೊಟ್ಟರೆ ಕ್ರಮ ಆಗುತ್ತೆ ಅನ್ನೋದು ಜನಕ್ಕೆ ಒಂಥರ ವಿಶ್ವಾಸ ಬಂದಿದೆ.
ಹ್ಮ್.
ಹಾಗಾಗಿ ಈ ಥರ ನನ್ನ ಹೆಸರು ದೂರರ್ಜಿ ಬರೆಯುವಂಥದ್ದು ಶುರು ಮಾಡಿದ್ದಾರೆ.
ಹ್ಮ್. ಅದಕ್ಕೆ ತಮ್ಮ ಒಂದು ಇದು ಪ್ರತಿಕ್ರಿಯೆಯನ್ನು ಈಗ ಅದಕ್ಕೆ ತಡೆಗಟ್ಟೋದು ನಿಟ್ಟಿನಲ್ಲಿ.
ಇಲ್ಲ, ಅದನ್ನೇ ಸರ್, ಈಗ ನಾನು ಜ ಸಾಮಾಜಿಕ ಜಾಲದಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಮ ಮಾಧ್ಯಮ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನನಗೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಸಾಕ್ಷಿ ಸಿಕ್ಕಿದಾಗ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳೋದಕ್ಕೂ ಕೂಡ ನಾನು ನಿರ್ಧಾರ ಮಾಡಿದ್ದೀನಿ.
ಹ್ಮ್ ಈಗ ಮಹಿಳಾ ಆಯೋಗ ಆಯೋಗ ಈಗ ಇದ್ನ ನಗರ ಪೊಲೀಸ್ ಸ್ಟೇಷನ್ಗೆ ಒಂದು ನೋಟಿಸ್ ಕಳಿಸಿದ್ದಾರೆ, ವಿಚಾರಣೆ ಮಾಡಿ ಅಂತ ಹೇಳಿ.
ಅದು ಕಳಿಸಿದ ಮಾಹಿತಿ ಬಂದಿದೆ ಸರ್, ಮಾಹಿತಿ ಬಂದಿದೆ. ಈಗ ನಾನು ಅರ್ಜಿಯನ್ನು ಬರಿಬೇಕಾಗುತ್ತೆ. ನನ್ನ ಹೆಸರಲ್ಲಿ ನಾನು ಯಾವುದೇ ಅರ್ಜಿ ಕೊಟ್ಟಿಲ್ಲ, ಹಾಗೆ ಬರೀಬೇಕು.
ಹ್ಮ್
ಮತ್ತು ಇವತ್ತು ಕೂಡ ನನಗೆ ನಗರಾಭಿವೃದ್ಧಿ ಇಲಾಖೆಯ ಪತ್ರ ಬಂದಿದೆ.
ಹಾಂ ಸರ್, ಏನು?
ಅದೇ ಸ್ನೇಹಮಯಿ ಕೃಷ್ಣ ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ವರ್ಗಾವಣೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಆ ಅರ್ಜಿನೂ ಕೂಡ ನಾನು ಕೊಟ್ಟಿಲ್ಲ. ಈ ಥರದ ಸಾಕಷ್ಟು ಅರ್ಜಿಗಳು ಕೊಡ್ತಾ ಇರೋದನ್ನ ನಿಜ ಒಂಥರ ಏನು ಹೇಳ್ಬೇಕು ನಂಗೆ ಗೊತ್ತಾಗ್ತಿಲ್ಲ. ಈಗ ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಪರವಾಗಿಲ್ಲ, ಏನೋ ಒಳ್ಳೇದಾಯ್ತು ಬಿಡಪ್ಪ ಅಂತ ಹೇಳ್ಬೋದು.
ಹ್ಮ್
ಆದರೆ ದುರುಪಯೋಗ ಆಗಿ ಕೆಟ್ಟ ಒಂದು ವಿಚಾರಗಳಿಗೆ ಬಳಸ್ಕೊಂಡ್ರೆ ಅನಾವಶ್ಯಕ ನನ್ನ ಕೆಟ್ಟ ಹೆಸರು ಬರುತ್ತೆ ಮತ್ತು ನನ್ನ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಕೂಡ ಇದ್ರ ಬಗ್ಗೆ ತೀವ್ರವಾಗಿ ಆಲೋಚನೆ ಮಾಡ್ತಾಯಿದ್ದೀನಿ, ಏನು ಕ್ರಮ ತಗೊಳ್ಬೋದು ಅಂತೇಳಿ.
ಹ್ಮ್
ಸೊ ಯಾವುದೂ ಸ್ಪಷ್ಟ ಮಾಹಿತಿ ದಾಖಲಾತಿ ಇಲ್ಲದ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಅರ್ಜುನ್ ಗುರೂಜಿ ಅವರು ನಿಮಗೆ ಕಂಪ್ಲೀಟಾಗಿ ಗೊತ್ತೇ ಇಲ್ಲ ಯಾರು ಅಂತ.
ಈಗ ಖಂಡಿತವಾಗ್ಲೂ ಇಲ್ಲ ಸರ್, ಖಂಡಿತವಾಗ್ಲೂ ಅವ್ರು ಅವ್ರ ಬಗ್ಗೆ ನಂಗೆ ಏನು ಮಾಹಿತಿ ಇಲ್ಲ.
ಹ್ಮ್
ಅದೇ ಈಗ ಗೊತ್ತಾಗಿರೋದು ಅವ್ರೇನೋ ಧಾರ್ಮಿಕ ಕಾರ್ಯಗಳು ಮಾಡ್ತಾರೆ ಏನು ಗೊತ್ತಾಗಿದೆ ಅಷ್ಟು ಬಿಟ್ಟರೆ ಬೇರೆ ವಿಚಾರ ಯಾವುದು ನಂಗೆ ಗೊತ್ತಿಲ್ಲ.
Thank you sir.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.